ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಕಬ್ಳಿ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ದೇವರಿಗೆ ಅಕ್ಕಿ, ಬೆಲ್ಲ, ಕಾಯಿ, ಹಾಲು ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಪ್ಲೀಸ್.
ಜಾತ್ರೆನೂ ಐತೆ. ನಿಂತ್ಕೋಣ, ಜಾತ್ರೆ ಐತಿ ಇಲ್ಲಿ.
ಹಾರ 80 ರೂಪಾಯಿ ಮಾರ್ತದೆ, 60 ಕೊಡಿ ಸಾಕು. ಎಷ್ಟು ಎರಡ ಒಂದಾ?
ಅವರೆಲ್ಲ 100 ಫಿಕ್ಸ್ ಮಾಡ್ಕೊಂತಾರೆ.
ಎಲ್ಲ ಹೊಸ ಅಂತ ಪ್ರಮಾಣ ಹಳೇದಾವಿಲ್ಲ.
ಎಷ್ಟು?
100 ರೂಪಾಯಿ.
ಗಂಧ ಕಡ್ಡಿ ಹಾಕಿದ್ರೆ?
ಹಾಕಿನಿ ಗನ ಕಡಿ ಕರ್ಪೂರ ಕುಂಕುಮ ಹೂವು.
ಏ, ಅದ್ಯಾಕೆ ಕೊಡ್ತಿ? ಫೋನ್ ಪೇ ಮಾಡ್ತೀನಿ.
ಭಗವಂತ ಒಳ್ಳೇದು ಮಾಡಪ್ಪ, ಸಕಲ ಸಂಪತ್ತು ಕೊಟ್ಟು ಕಾಪಾಡಪ್ಪ. ಇದು ದೇವಸ್ಥಾನ. ಇದು ಇವಾಗ ಕಟ್ಟಿರೋ ಹೊಸ ಗುಡಿ. ಇವಾಗ ಕಟ್ತಿರೋದು ಹೊಸ ಗುಡಿ ಇದೆ ನೋಡಿ.
ಇಲ್ಲಿ ಮೊದಲು ಇದ್ದಿದ್ದು ಹಳೆ ಗುಡಿ, ಇವಾಗ ಹಳೆ ಗುಡಿನ ಕಿತ್ತಾಕಿ ಹೊಸ ಗುಡಿ ಕಟ್ಟಿಸ್ತಾ ಇದ್ದಾರೆ. ಈಗ ಸಾರ್ವಜನಿಕರ ಪೂಜೆಗೋಸ್ಕರ ಇದು ನಿರ್ಮಾಣ ಮಾಡ್ಕೊಂಡಿರೋದು. ಅದನ್ನು ಭಕ್ತಾದಿಗಳು ಬರ್ತಾರಲ್ಲ, ಅದನ್ನ ನಿರ್ಮಾಣ ಮಾಡ್ತಾರೆ. ಇದು ಹೊಸದು. ಈಗ ಕಟ್ತಾ ಇದ್ದಾರೆ. ಬಸಪ್ಪ ನನ್ನ ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಆಗೋಣ ಬನ್ನಿ. ಇಲ್ಲಿ ಹಳೇ ದೇವಸ್ಥಾನ ಇದ್ದಿದ್ದು ಬಸಪ್ಪಂದು. ಇಲ್ಲಿ ಹಳೇ ದೇವಸ್ಥಾನ ಇದ್ದಿದ್ದು ಬಸಪ್ಪಂದು. ಇದು ಕಿತ್ತು ಇವಾಗ ಹೊಸ ಗುಡಿ ಕಟ್ಟಿವ್ರೆ. ಅದನ್ನು ಇವಾಗ ಜನಗಳು ಭಕ್ತಾದಿಗಳು ಬಂದವರಿಗೆ ಪೂಜೆ ಮಾಡ್ಕೊಡೋಕ್ಕೋಸ್ಕರ ಅದು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲೇ ಕೊಳ ಏನು ಚೆನ್ನಾಗಿ ಕಾಣಿಸ್ತದೆ ದೇವಸ್ಥಾನ ಎಲ್ಲ. ಜಾತ್ರೆ ಇವಾಗ ಒಂದು 15 ದಿವಸದಲ್ಲಿ ಜಾತ್ರೆ ಮುಗ್ದೈತೆ. ಇನ್ನು ಅಂಗಡಿಗಳು ಹಂಗೆ ಇದ್ದಾವೆ. ಇವಾಗ ಹೋಗಿ ತೋರಿಸ್ತೀನಿ ಅಂಗಡಿಗಳು. ಒಂದು 15 ದಿವಸದ ಜಾತ್ರೆ ಆಗಿದೆ, ಇನ್ನು ಅಂಗಡಿಗಳು ಹಂಗೆ ಇದ್ದಾವೆ. ಹೋಗಿ ತೋರಿಸ್ತೀನಿ ಅಂಗಡಿಗಳು ಈಗ.
ಜಾತ್ರೆ ಹಂಗೆ ಇದೆ ಫ್ರೆಂಡ್, ನೋಡಿ. ಅಂಗಡಿ ಮಳಿಗೆಗಳು ಯಾವ ಸಹ ಖಾಲಿಯಾಗಿಲ್ಲ. ಏ, ಯಾವ ಅಂಗಡಿಲಿ ಇರ್ಬೇಕು ನೋಡಿ, ಬೊಂಬೆ ಅಂಗಡಿಲಿ. ನಮ್ಮ ಪಾಪಂಗೊಂದು ಚಿಕ್ಕ ಬೊಂಬೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಸಿಕ್ತಿಲ್ಲ. ಸುಮ್ಮ.
ಬೆಳಿಗ್ಗೆ ತಿಂಡಿ ತಿಂದು ಬಂದಿರಲಿಲ್ಲ, ಹೊಟ್ಟೆ ಹಸಿತ್ತು. ಇಲ್ಲೊಂದು ಒಳ್ಳೆ ಹೋಟ್ಲಿದ್ದು, ಮಸಾಲೆ ದೋಸೆ ಮಾಡ್ತಾಯಿದ್ರು. ನನ್ನ ಫೇವ್ರೇಟ್ ಮಸಾಲೆ ದೋಸೆ ಅಂದ್ಬಿಟ್ಟು ತಿಂದ್ಬಿಟ್ಟು ಇಬ್ಬರೂ ನಮ್ಮ ಅಮ್ಮರ ಊರಿಗೆ ಹೋದ್ವಿ.